Hello everyone, ನಾನಿವತ್ತು ಮಂಗಳಗೌರಿಯ ಎರಡನೇ ವಾರದ ಪೂಜೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೋದ ವಾರ ನನಗೆ ಅಷ್ಟೊಂದು ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ. ಸೊ ಇದರಿಂದ ನಾನು ಈ ವಾರ ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟು ನಾನಿಲ್ಲಿ ಎಲ್ಲ ಥರದ ತಯಾರಿನ ಫಸ್ಟೇ ಸಿದ್ಧತೆಗಳನ್ನ ಮಾಡಿಟ್ಕೊಂಡಿದ್ದೆ. ಹಾಗೆ ಪೂಜೆ ಮಾಡೋಕ್ಕಿಂತ ಮುಂಚೆ, ಯಾವುದೇ ಶುಭ ಕಾರ್ಯಗಳು ಮಾಡೋದಕ್ಕಿಂತ ಮುಂಚೆ ದೀಪನ ಬೆಳಗೋದು ಪದ್ಧತಿ ಅಲ್ವಾ. ಸೊ ಅದರಿಂದ ನಾನು ಫಸ್ಟು ಕಳಸ ಸ್ಥಾಪನೆಗಿಂತ ಮುಂಚೆ ದೀಪನ ಬೆಳಗಿಸ್ತಾ ಇದ್ದೀನಿ. ದೀಪ ಹಚ್ಚಿ ಆದಮೇಲೆ ಗೌರಿಗೆ ಬಾಗಿನ ಇಟ್ಟು ಕಳಸ ಸ್ಥಾಪನೆ ಕೂಡ ಮಾಡಿಕೊಂಡೆ. ಹಾಗೆ ಯಾವುದೇ ಒಂದು ಪೂಜೆ ಆಗಲಿ ವ್ರತ ಆಗಲಿ ಶುರು ಮಾಡೋಕ್ಕಿಂತ ಮುಂಚೆ ನಾವು ಕಾಯಿ, ನಾವು ಮಾಡಿಟ್ಟಿರುವಂಥ ಪ್ರಸಾದ, ಹೂವು, ಹಣ್ಣು, ಹೀಗೆ ನಾವು ದೇವಿಗೆ ಏನನ್ನು ಅರ್ಪಿಸ್ತೀವೋ ಅದನ್ನು ನಾವು ಫಸ್ಟು ನೈವೇದ್ಯನ ಮಾಡ್ಕೊಬೇಕು. ಸೊ ಅದಕ್ಕೆ ಈಗ ನಾನಿಲ್ಲಿ ನೈವೇದ್ಯಕ್ಕೆ ಒಂದು ತೆಂಗಿನಕಾಯಿನ ಹೊಡ್ಕೊಂಡಿದ್ದೀನಿ, ಅದನ್ನು ನೈವೇದ್ಯ ಮಾಡ್ತಾ ಇದ್ದೀನಿ. ತೆಂಗಿನಕಾಯಿ ಹೊಡೆದಾದ್ಮೇಲೆ ನಾನು ಮಾಡಿಟ್ಟಿರುವಂಥ ಪಾಯಸ ಹಾಗೆ ಸೌತೆಕಾಯಿ ಹೀಗೆ ಅದನ್ನೆಲ್ಲ ನೈವೇದ್ಯ ಮಾಡಿಬಿಟ್ಟು ಕಥೆನ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಕತೆ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಬೇಕಾಗುತ್ತೆ ಓದೋದಕ್ಕೆ, ಒಂದು ಐದು ನಿಮಿಷದಲ್ಲಿ ಕತೆ ಕೂಡ ಮುಗಿದೋಗುತ್ತೆ. ಅದಾದಮೇಲೆ ವ್ರತ ಕಥೆನ ಓದಿ ಆದಮೇಲೆ ಹದಿನಾರು ತಂಬಿಟ್ಟಿನ ದೀಪಗಳನ್ನ ಬೆಳಗಿಸ್ಬೇಕು ದೇವಿಗೆ. ಹದಿನಾರು ತಂಬಿಟ್ಟಿನ ದೀಪಗಳನ್ನ ಬೆಳಗಿಸ್ ಆದಮೇಲೆ ನಮ್ಮ ಕಡೆ ಇರೋ ಪದ್ಧತಿ ಪ್ರಕಾರ ಐದು ಮಂಗಳಾರತಿಯನ್ನ ತೆಗಿಬೇಕು. ಈ ಐದು ಮಂಗಳಾರತಿನ ತೆಗೆದು ನಾನಿವತ್ತು ಪೂಜೆನ ಮುಗಿಸಿದ್ದೀನಿ. ಹಾಗೆ ಊಟಕ್ಕೆ ಸ್ವಲ್ಪ ದಾಲ್ ಮಾಡ್ಕೊಂಡಿದ್ದೆ, ಹಾಗೆ ಹೆಸರುಬೇಳೆ ಪಾಯಸ, ಹಾಗೆ ಹಪ್ಪಳ, ಸಿಂಪಲ್ ಊಟ, ಅನ್ನ ಸಾಂಬಾರ್ ಹಪ್ಪಳ ಅಷ್ಟೇನೆ. ಹಾಗೆ ಸಂಜೆ ಹೊತ್ತು ಬಂದವರಿಗೆ ಪ್ರಸಾದ ಕೊಡಬೇಕು ಅಂತ ಹೆಸರುಬೇಳೆ ಮತ್ತೆ ಕೋಸಂಬರಿ, ಅಂದ್ರೆ ಒಂದು ಸೌತೆಕಾಯಿ ಹಾಕೊಂಡು ಕೋಸಂಬರಿ ಮಾಡ್ಕೊಂಡಿದ್ದೆ. ಬಂದವರಿಗೆ ಪ್ರಸಾದ ಕೊಡ್ಬೇಕಲ್ವಾ, ಸೊ ಅದರಿಂದ ನೈಬರ್ಸ್ನ ಕರೆದಿದ್ವಿ, ಸ್ವಲ್ಪ ಜನ ಬಂದಿದ್ರು. ಸೊ ಅವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಪ್ರಸಾದ ಕೊಟ್ಟಿದ್ವಿ. ಆಮೇಲೆ ಲಾಸ್ಟಲ್ಲಿ ಸಂಜೆ ಹೊತ್ತು ನೀಲಾಂಜನ ಆರತಿ ಅಂತ ತೆಗಿಬೇಕು. ಅದಕ್ಕಿಂತ ಮುಂಚೆ ಓಕ್ಲಿ ಅಂತ ತೆಗಿತೀವಿ, ಕೆಂಪು ನೀರನ್ನ ನಾವು ದೇವಿಗೆ ತೆಗಿಬೇಕು. ಸೊ ದೃಷ್ಟಿ ಏನಾದರೂ ಆಗಿರುತ್ತಲ್ಲ, ಸೊ ಅದಕ್ಕೋಸ್ಕರ ಓಕಳಿನ ತೆಗಿಬೇಕು. ಅದಾದ್ಮೇಲೆ ಈ ಥರ ನೀಲಾಂಜನ ದೀಪನ ತೆಗಿಬೇಕು. ಎರಡು ದೀಪ ಇಟ್ಟು ದೇವಿಗೆ ಹಾಡು ಹೇಳೋದ್ ಮುಖಾಂತರ ದೀಪನ ಬೆಳಗ್ತೀವಿ. ಇದಿಷ್ಟು ಆಗಿತ್ತು ನನ್ನ ಈ ದಿನದ mangala gowri ವ್ರತ. ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೇಳಿಸ್ತಾ ಇರ್ಬೋದು, ಹಾಡು ಹೇಳ್ತಾ ಇರೋದು ಯಾರು ಅಂತ. ನನ್ನ ಮತ್ತೆ ಅವರು ತುಂಬಾ ಚೆನ್ನಾಗಿ ದೇವ್ರ ಹಾಡನ್ನ ಹಾಡ್ತಾರೆ. ಹಾಗೆ ಅವ್ರಿಗೆ ಪದ್ಧತಿಗಳು, ಪೂಜೆ ಹೇಗೆ ಮಾಡೋದು ಅಂತ ತುಂಬಾ ಚೆನ್ನಾಗಿ ಗೊತ್ತು. ನನಗೆ ಆಲ್ಮೋಸ್ಟ್ ಆಗಿ ಎಲ್ಲಾನು ಹೇಳ್ಕೊಡೋದು ಅವರೇನೆ. ಎಲ್ಲ ರೀತಿಯ ಪದ್ಧತಿಗಳನ್ನ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ.
ತುಂಬ ಹೆಲ್ಪ್ ಕೂಡ ಮಾಡ್ತಾರೆ. ಇದಿಷ್ಟು ಆಗಿತ್ತು ನನ್ನ ಈ ದಿನದ ಈ ಪೂಜಾ ವಿಧಾನದ ವ್ಲಾಗು. ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಡಿ. ಮಂಗಳಗೌರಿಯ ಆಶೀರ್ವಾದ ಸದಾ ನಮ್ಮ ನಿಮ್ಮೆಲ್ಲರ ಮೇಲೆ ಹೀಗೇ ಇರಲಿ ಅಂತ ಆಶಿಸ್ತಾ ನನ್ನ ಈ ದಿನದ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. Thank you.